ಹಲೋ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇವತ್ತು ನಾವು ವಾಂಗಿ ಬಾತ್ ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡೋಣ. ಈರುಳ್ಳಿ, ಪುದೀನ ಸೊಪ್ಪು, ಬಟಾಣಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬದನೆಕಾಯಿ, ಪಲಾವ್ ಎಲೆ, ಸ್ಟಾರ್ ಹೂವು, ಕಸ್ತೂರಿ ಮೇಥಿ, ಏಲಕ್ಕಿ. ನೋಡಿ, ಇಷ್ಟು ವಾಂಗಿಬಾತ್ಗೆ ಬೇಕಾಗಿರೋದು. ವಾಂಗಿಬಾತ್ ಆದಮೇಲೆ ಒಗ್ಗರಣೆ ಕೊಡೋಕ್ಕೆ ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಕಡಲೆಬೇಳೆ, ಸಾಸಿವೆ. ಈಗ ಕುಕ್ಕರ್ ಇಟ್ಕೊಳ್ಳೋಣ ಬನ್ನಿ. ಈಗ ಕುಕ್ಕರ್ಗೆ ಮೂರು ಸ್ಪೂನ್ ಟೇಬ ಎಣ್ಣೆ ಹಾಕೋಣ. ನೋಡಿ, ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಕಾಯ್ತಾ ಇರಬೇಕು. ಎಣ್ಣೆ ಕಾದ್ಮೇಲೆ ಕಸ್ತೂರಿ ಮೇಥಿ, ಪಲಾವ್ ಎಲೆ, ಸ್ಟಾರ್ ಹೂವು, ಏಲಕ್ಕಿ ಅವೆಲ್ಲ ಒಟ್ಟಿಗೆ ಹಾಕ್ತೀನಿ. ನೋಡಿ, ಇದು ಫ್ರೈ ಆದಮೇಲೆ ಈರುಳ್ಳಿ ತಗೋಬೇಕು. ಈರುಳ್ಳಿ ತಗೊಂಡು ಈರುಳ್ಳಿ ಹಾಕೋಣ. ನೋಡಿ, ಈರುಳ್ಳಿನ ಹಾಕಿ ಅದು ಫ್ರೈ ಆಗಬೇಕು. ಅದುವೇ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೋಡಿ, ಅದು ಈರುಳ್ಳಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಾದ್ಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತಿರುಗಿಸ್ಕೊಳ್ಳೋಣ. ಅದು ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿಗಂಟ ಬಾಡಿಸ್ಕೋಬೇಕು ಅದನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ನೋಡಿ, ಈಗ ಅದು ಸ್ಮೆ ಹಸಿ ಸ್ಮೆಲ್ ಹೋಗಿದೆ. ಈಗ ನಾವು ಬಟಾಣಿ, ಪುದೀನ ಸೊಪ್ಪು ಹಾಕೋಣ. ನೋಡಿ, ಈಗ ಅದು ಅದಾದಮೇಲೆ ಬದನೆಕಾಯಿ ಹಾಕೋಣ. ಈಗ ಬದನೆಕಾಯಿ ಹಾಕ್ಕೊತೀನಿ. ಅದು ಫ್ರೈ ಆಗಿದೆ. ನೋಡಿ, ಬದನೆಕಾಯಿನೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈಗ ಬದನೆಕಾಯಿ ಫ್ರೈ ಆಗ್ತಾಯಿದೆ. ಈಗ ಟೊಮೊಟೊ ಹಾಕೋಣ. ನೋಡಿ, ಎಣ್ಣೆ ಬಿಡಬೇಕದು. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಟೊಮೊಟೊಲು ಫ್ರೈ ಆಗಬೇಕು.
ನೋಡಿ, ಈಗ ಫ್ರೈ ಆಗ್ತಾಯಿದೆ ಇದುವೇ. ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಆಗಲೇ ಅರಿಶಿಣ ತೋರಿಸಲಿಲ್ಲ, ವಾಂಗಿಬಾತ್ ಪೌಡರ್ ತೋರಿಸಲಿಲ್ಲ. ಈಗ ನಾನು ವಾಂಗಿಬಾತ್ ಪೌಡರು ನಾವು ಮನೇಲೇ ಮಾಡ್ಕೊಳ್ಳೋದು. ಇದನ್ನು ನಾವು ಹೊರಗಡೆ ಅಂಗಡಿಯಿಂದ ತರಲ್ಲ, ನಾವು ಮನೇಲೇ ಮಾಡಿ ಮಡಿಕತ್ತೀವಿ. ವಾಂಗಿಬಾತ್ ಪೌಡ್ರು, ಬಿಸಿಬೇಳೆಬಾತ್ ಪೌಡ್ರು, ಪುಳಿಯೋಗರೆ ಪೌಡರು ಎಲ್ಲ ಒಟ್ಟಿಗೆ ಮನೇಲೇ ಮಾಡ್ಕೊತೀವಿ.
ನೀವು ಬೇಕಂದರೆ ಕಮೆಂಟ್ ಮಾಡಿ.
ನೀವು ಬೇಕಾದರೆ ಕಮೆಂಟ್ ಮಾಡಿ. ಈಗ ಅರಿಶಿಣ ಹಾಕೋಣ. ನೋಡಿ, ಈಗ ವಾಂಗಿಬಾತ್ ಪೌಡ್ರ್ ಹಾಕ್ತೀನಿ. ನೋಡಿರಿ, ಇದು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಈಗ ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆ. ನೋಡಿ, ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು. ಪೌಡ್ರ್ ಹಾಕಿದ್ಮೇಲೆ ಅಕ್ಕಿ ನಾವು ಎಷ್ಟು ಹಾಕೊಡ್ತೀವಿ ಅದಕ್ಕೆ ತಕ್ಕ ಎರಡು ಪಟ್ಟಷ್ಟು ನೀರು ಹಾಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ಈಗ ಕಲರ್ ನೋಡಿ ಏನು ಸೂಪರಾಗಿ ಬಂದಿದೆ. ನಾವು ಮನೇಲೇ ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕಿ ನಾವು ಪೌಡ್ರ್ ಮಾಡ್ಕೊಳ್ತೀವಲ್ಲ, ಹಾಗಾಗಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೇಕಾಗಿದ್ದಲ್ಲಿ ಕಮೆಂಟ್ ಮಾಡಿ. ಈಗ ನೋಡಿ, ಅಕ್ಕಿ ಕು ನೀರು ಕುದೀತಿತ್ತು, ಈಗ ಅಕ್ಕಿ ಹಾಕಿದ್ದೀನಿ, ನೆನೆಸಿಟ್ಕೊಂಡಿದ್ದೆ ಅಕ್ಕಿನ. ನೋಡಿ, ಈಗ ಅಕ್ಕಿ ತಿರುಗಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರು. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊತೀನಿ. ಈಗ ನೋಡಿ ಆಗಿದೆ. ಈಗ ತೆಗೆದು ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅನ್ನ ಉದುದ್ರಾಗಿ ಬಂದೈತೆ. ನೋಡಿ, ಎಷ್ಟು ಚೆನ್ನಾಗಿ ಅನ್ನ ಉದುದ್ರಾಗೈತೆ ನೋಡಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡು ಅದು ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ಎಣ್ಣೆ ಹಾಕಿ ಸಾಸಿವೆ ಹಾಕೋಣ, ಕಡಲೆಬೇಳೆ ಹಾಕೋಣ. ನೋಡಿ, ಕಡಲೆಬೇಳೆ ಹಾಕೋಣ. ಅದು ಫ್ರೈ ಆದಮೇಲೆ ನೋಡಿ, ಅದು ಫ್ರೈ ಆಗಬೇಕು. ನೋಡಿ, ಅದು ಕ್ರಿಸ್ಪಿಯಾಗಿರಬೇಕು ಕಡಲೆಬೇಳೆ. ತಿಂತಾಯಿದ್ರೆ ಬಾಯಿ ರುಚಿಗೆ ಘಮ ಘಮ ಅಂತ ಇರ್ತದೆ. ನೋಡಿ, ಈಗ ಒಣಗಿನ ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ರೋಸ್ಟ್ ಮಾಡ್ಕೊತೀವಿ. ನೋಡಿ, ಈಗ ಆಯಿತು. ನೋಡಿ, ಆಗಿದೆ.
ಈಗ ರೈಸ್ ಆಗಿದೆಯಲ್ಲ, ಅದಕ್ಕೆ ನಾವು ಒಗ್ಗರಣೆ ಕೊಟ್ಟಿರೋ ಕಡಲೆಬೇಳೆ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಅದು ಫ್ಲೇವರ್ ನೋಡಿ, ಕರಿಬೇವು, ಬ್ಯಾಡಗಿ ಮೆಣ್ಸಿ, ಒಣಗಿದ ಮೆಣಸಿನ್ಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ರೈಸ್ಗೆ. ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ. Thank you.